ನೋಡ್ತಿರ್ಬೋದು, ಮಶ್ರೂಮ್ ಅಂದ ತಕ್ಷಣ ಅತಿ ಹೆಚ್ಚು ಜಾಸ್ತಿ ರೇಟ್ ಇರತಕ್ಕಂತ ಬೆಳೆ ಅಂದ್ರ ಮಶ್ರೂಮ್.
ಬಹಳಷ್ಟು ಜನ ರೈತರು ಇದ್ರ ಕಡೆ ಗಮನ ಕೊಡಬೇಕು. ಇದಕ್ಕೂ ಮುಂದೆ ಬಹಳ ಡಿಮಾಂಡ್ ಬರ್ತಾ ಇದೆ.
ಬೇರೆ ಬೇರೆ ಒಂದು ದೇಶದಿಂದ ಹಣ್ಣುಗಳನ್ನು ನಾವು ಆಮದು ಮಾಡ್ಕೊಂಡಾಗ
ಕೀಲು ನೋವಿಗೆ ದಿನನಿತ್ಯ ಅಭ್ಯಂಗ ಮಾಡ್ಕೋಬೇಕು.
ಜೆನೆಟಿಕ್ ಇಲ್ಲ, ಸೆಲೆಕ್ಷನ್ ಇದು.
ಕ್ಯಾನ್ಸರ್ ರೋಗವನ್ನ ನಿರೋಧಕ ಮಾಡುವಂತ ಶಕ್ತಿ.
ಒಂದು ಡಯಾಬಿಟಿಸ್ ಅನ್ನ ಕಡಿಮೆ ಮಾಡುವಂತ ಅಂಶ.
ಈ ಹನುಮಾನ್ ಫಲ ನಾವೇನ್ ಸೀತಾಫಲ ಅಂತೀವಿ, ಆ ಜಾತಿಗೆ ಸೇರಿದ್ದು.
ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಗಿರಿ, ನೀವು ನೋಡುತ್ತಿದ್ದೀರಿ ByteWithGiri. ಇವತ್ ನಾವು ಬಂದೀವಿ ಧಾರವಾಡದ ಕೃಷಿ ಮೇಳಕ್ಕ. ಈ ಧಾರವಾಡದ ಕೃಷಿ ಮೇಳವನ್ನ ರೈತರ ಜಾತ್ರೆ ಅಂತ ಕರೀತಾರೆ. ಯಾಕೆ ಇದನ್ನ ರೈತರ ಜಾತ್ರೆ ಅಂತ ಕರೀತಾರೆ ಅಂದ್ರೆ, ನೀವು ನೋಡ್ಬೋದು ಇಲ್ಲಿ ಎಷ್ಟು ಜನ ಅದಾರ ಅಂತ ಹೇಳ್ಬಿಟ್ಟು. ಒಂದ್ ಸೈಡ್ ಹೋಗುವ ಸರ್ದಿ ಇಷ್ಟು ಜನ ಹೋಗ್ತಾ ಇದಾರೆ, ಇಷ್ಟು ಜನ ಬರ್ತಾ ಇದಾರೆ. ಈ ಧಾರವಾಡದ ಕೃಷಿ ಮೇಳಕ್ಕ ಕೇವಲ Dharwad ಜನ ಅಷ್ಟೇ ಅಲ್ಲ, ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಎಲ್ಲಾ ಜನರು ಬರ್ತಾರೆ. ಅಲ್ಲಿಗೆ ಬಂದ್ರೆ ಮೊದಲು ಇಲ್ಲಿ ಹೋಗ್ತಾರೆ. ರೈತರ ಜ್ಞಾನ ಅಭಿವೃದ್ಧಿ ಕೇಂದ್ರ. ಇದ್ರೊಳಗೆ ಏನೇನೈತಿ ನೋಡ್ಕೊಂಡ್ ಬರೋಣ ಬರ್ರಿ.
ಇದು ನಮ್ದು ಕೃಷಿ ವಿಜ್ಞಾನ ಕೇಂದ್ರ ಧಾರವಾಡದ ಸ್ಟಾಲ್. ಸೊ ಇಲ್ಲಿ ಬೇರೆ ಬೇರೆ ನಮ್ಮ ರೈತರು ಬೆಳೆದಂತ ಹಣ್ಣು ತರಕಾರಿಗಳಿರ್ಬೋದು, ಅಥವಾ ನಮ್ಮ FPO ದಿಂದ ಭಾಗವಹಿಸಿದಂತ ರೈತರದಿರ್ಬೋದು, ಅಥವಾ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದ ತಂತ್ರಜ್ಞಾನಗಳು ಎಲ್ಲಾನು ಡಿಸ್ಪ್ಲೇ ಮಾಡಿದೀವಿ. ಇದ್ರಲ್ಲಿ ಫಸ್ಟ್ ನೀವು ನೋಡ್ತಿರೋದು ಹನುಮಾನ್ ಫಲ ಅಂತಂದ್ ಹೇಳಿ. ಈ ಹನುಮಾನ್ ಫಲ ನಾವೇನ್ ಸೀತಾಫಲ ಅಂತೀವಿ, ಆ ಜಾತಿಗೆ ಸೇರಿದ್ದು. ಸೊ ಇದ್ರದ್ ನೋಡ್ಬೋದು ನೀವು, ಇದ್ರ ಗಾತ್ರನು ಇಷ್ಟು ದೊಡ್ಡದ್ ಬರುತ್ತೆ. ಈ ರೀತಿ ಹಣ್ಣು ಬರುತ್ತೆ, ಇದು ಮುಳ್ ಮುಳ್ ತರ ಇರುತ್ತೆ. ಬಟ್ ಇದ್ರದ್ದು ಏನು ವಿಶೇಷತೆ ಏನಂತಂದ್ರೆ, ಈ ಹಣ್ಣು ಆರೋಗ್ಯಕ್ಕೆ ಬಹಳ ಒಳ್ಳೇದು. ಯಾಕಂದ್ರೆ ಅದು ಆಂಟಿ ಕ್ಯಾನ್ಸರಸ್, ಕ್ಯಾನ್ಸರ್ ರೋಗವನ್ನ ನಿರೋಧಕ ಮಾಡುವಂತ ಶಕ್ತಿ ಹೊಂದಿರುವಂತ ಹಣ್ಣು ಅಂತಂದ್ರೆ ಹನುಮಾನ್ ಫಲ. ಅದು ಇತ್ತೀಚಿನ ದಿನಗಳಲ್ಲಿ ಕ್ಯಾನ್ಸರ್ ರೋಗ ಬಹಳ ಕಡೆ ಹರಡ್ತಾ ಇದೆ. ಸೊ ಇದ್ರ ಎಲೆ ಇರ್ಬೋದು, ಹಣ್ಣು ಇರ್ಬೋದು, ಎಲ್ಲಾನು ಸಹಿತ ನಾವು ಕ್ಯಾನ್ಸರ್ ರೋಗ ನಿರೋಧಕಕ್ಕೆ ಇದನ್ನ ನಾವು ಉಪಯೋಗಿಸ್ಕೋಬಹುದು.
ಎಂತ ವಾತಾವರಣದಲ್ಲಿ ಬೆಳಿತಿದ್ರಿ?
ಇದು ಒಣ ಪ್ರದೇಶದಲ್ಲಿ ಚೆನ್ನಾಗಿ ಬರ್ತದೆ. ಬಟ್ ಯಾವ್ದೇ ಮಣ್ಣಿರ್ಬೋದು, ಯಾವ್ದೇ ವಾತಾವರಣ ಇರ್ಬೋದು, ಚೆನ್ನಾಗೇ ಬರುತ್ತೆ ಇದು. ಬಹಳಷ್ಟು ಜನ ರೈತರು ಇದ್ರ ಕಡೆ ಗಮನ ಕೊಡಬೇಕು. ಇದಕ್ಕೂ ಮುಂದೆ ಬಹಳ ಡಿಮಾಂಡ್ ಬರ್ತಾ ಇದೆ. ಫಾರ್ಮಾಸ್ಯೂಟಿಕಲ್ ಕಂಪ್ನಿಯವರು ಸಹಿತ ಇದಕ್ಕೆ ಜಾಸ್ತಿ ಬೇಡಿಕೆನೂ ಇಡ್ತಾ ಇದ್ದಾರೆ. ಸೊ ಆಮೇಲೆ ಮನೆಯಲ್ಲೂ ಸಹಿತ ಇದ್ರದ್ದು ಎಲೆಯ ಕಷಾಯ ಇರ್ಬೋದು, ಅಥವಾ ಈ ಹಣ್ಣನ್ನು ತಿನ್ನೋದಾಗಿರ್ಬೋದು, ಇದನ್ನ ಮಾಡಿದ್ರೆ ನಾವು ಕ್ಯಾನ್ಸರ್ ಅನ್ನೋ ರೋಗವನ್ನ ಸ್ವಲ್ಪ ದೂರನೇ ಇಡ್ಬೋದು ಅಂತ ಹೇಳ್ತೀನಿ.
ಅಂದ್ರೆ ಇದ್ರ ಮಾರ್ಕೆಟಿಂಗ್ ಹೆಂಗೈತೆ, ಅದ್ರ ಹೆಂಗ್?
ಮಾರ್ಕೆಟಿಂಗ್ ಅಂತಂದ್ರೆ ಈಗ ಎಲ್ಲಾ ಹಣ್ಣಿನ ಅಂಗಡಿಯಲ್ಲಿ ಈಗ ಅವಕಾಡೋ ಅಂತ ಒಂದು ಬಟರ್ ಫ್ರೂಟ್ ಅಂತ ಒಂದು ಹಣ್ಣು ಬಂದಿದೆ. ಹಂಗ ಹೊಸ ಹೊಸ ಹಣ್ಣುಗಳು ಹೆಂಗ್ ಬರ್ತಾ ಇದಾವೋ, ಇದು ನಮ್ಮ ದೇಶದ ತಳಿನೇ ಇದು. ಸೊ ಸ್ವದೇಶದಲ್ಲಿ ಬೆಳೆದಂತ ಹಣ್ಣಿದು. ಇದಕ್ಕೂ ಕೂಡ ಒಂದು ಮಾರ್ಕೆಟ್ ಬರ್ತಾ ಇದೆ. ಜನರಿಗೆ ಇದ್ರ ಬಗ್ಗೆ ಅವೇರ್ನೆಸ್ ಬರ್ತಾ ಇದೆ. ಸೊ ಅವೇರ್ನೆಸ್ ಇತ್ತು ಅಂತ ಜನ ತಗೊಳಕ್ ಬಂದೇ ಬರ್ತಾರೆ. ಸೊ ಇದಕ್ಕಾದ್ರೂ 100, 120, 150 rupees ತನಕ ಒಂದ್ ಹಣ್ಣಿಗೆ ರೇಟ್ ಸಿಗುತ್ತೆ. ಒಂದ್ ಹಣ್ಣಿಗೆ ಅಷ್ಟು ರೇಟ್ ಸಿಗುತ್ತೆ. ಸೊ ಇದಕ್ಕೆ ಬೇಡಿಕೆ ಇದೆ. ಸೊ ಎಲ್ಲ ಆಲ್ಮೋಸ್ಟ್ ಈಗ ಎಕ್ಸಾಟಿಕ್ ಫ್ರೂಟ್ಸ್ ಅನ್ನ ಇಷ್ಟಪಡ್ತಾರೆ ಜನ. ಈಗ ಇದನ್ನ ನಾವು ಅರ್ಜುನ್ ಫಲ ಅಂತೀವಿ, ಇದು ಮುಂಚೆಯಿಂದನೂ ಇದೆ. ಸ್ಟಾರ್ ಫ್ರೂಟ್ ಅಂತೀವಿ. ಸೊ ಇದು ಫ್ಯಾನ್ಸಿ ಆಗಿ ಸ್ಟಾರ್ ಫ್ರೂಟ್ ಅಂತ ಹೇಳಿದಾಗ ಜನಕ್ಕೆ ಜಾಸ್ತಿ ಆಕರ್ಷಣೆ ಆಗುತ್ತೆ. ಸೊ ಜನರು ಈ ತರದ ಹಣ್ಣನ್ನ ತಿನ್ಲಿಕ್ಕೆ ಇಚ್ಛೆ ಪಡ್ತಾರೆ. ಸೊ ಈ ತರ ರೈತರು ಹೊಸ ಹೊಸ ಹಣ್ಣುಗಳನ್ನ ಬೆಳೆದ್ರೆ ಚೆನ್ನಾಗಿರೋ ರೇಟು ಸಿಗುತ್ತೆ ಅವ್ರಿಗೆ.
ಎಲ್ರಿಗೂ ನಮಸ್ಕಾರ. ಈ ಒಂದು ಸ್ಟಾಲ್ ಏನಿದೆಯಲ್ಲ, ಇಲ್ಲಿ ಕೃಷಿ ವಿಶ್ವವಿದ್ಯಾಲಯ Dharwad ವತಿಯಿಂದ ಕೃಷಿ ವಿಜ್ಞಾನ ಕೇಂದ್ರ ಉತ್ತರ ಕನ್ನಡ ಸಿರ್ಸಿಯಿಂದ ಹಾಕಿರೋ ಸ್ಟಾಲು. ಈ ಸ್ಟಾಲ್ ಅಲ್ಲಿ ಏನಿದೆಯಪ್ಪ ಅಂತಂದ್ರೆ ಹೆಚ್ಚಾನೆಚ್ಚು ಉತ್ತರ ಕನ್ನಡದಲ್ಲಿ 12 ತಾಲೂಕುಗಳು ಬರ್ತವೆ. ಸಿರ್ಸಿ ಇರ್ಬೋದು, ಸಿದ್ದಾಪುರ ಇರ್ಬೋದು, ಆಮೇಲೆ ಹಳಿಯಾಳ ಇರ್ಬೋದು, ದಾಂಡೇಲಿ ಇರ್ಬೋದು. ಜೊತೆಗೆ ವಿವಿಧ ರೀತಿ ಏನ್ ಕೋಸ್ಟಲ್ ತಾಲೂಕುಗಳೇನ್ ಕರಾವಳಿ ತಾಲೂಕುಗಳಿದಾವಲ್ಲ, ಅಲ್ಲಿರ್ತಕ್ಕಂಥ ರೈತರು ತಾವು ತಾವು ಆವಿಷ್ಕಾರ ಮಾಡಿದಂತಹ ಬೆಳೆಗಳನ್ನ ರೈತರಿಗೆ ನಾವು ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. ಉದಾಹರಣೆಗೆ ಅದು ಒಂದು ಸೌತೆ ಇರ್ಬೋದು, ಅದು ಚಕ್ಕೋತ ಇರ್ಬೋದು, ಆಮೇಲೆ ಜೊತೆಗೆ ಅದೊಂದು ವಿವಿಧ ರೂಪದ ತಳಿ ಇರ್ಬೋದು. ಈಗ ಕಾಳುಮೆಣಸಲ್ಲಿ ನಾವು ನೋಡ್ತಾ ಇರ್ಬೋದು ವಿವಿಧ ರೂಪದ ತಳಿ ಇದರಲ್ಲಿದೆ. ಒಂದು ಕೇರಳ ಬ್ಲೂ ಅಂತ ಹೇಳಿ ರೈತರು ಆವಿಷ್ಕಾರ ಮಾಡಿದಂತಹ ತಳಿಗಳನ್ನ ನಾವು ಇಲ್ಲಿ ಇಟ್ಟು ಒಂದು ರೈತರಿಗೆ ಇದನ್ನು ಕೂಡ ಮಾಡಬಹುದು ಅಂತ ಹೇಳಿ ನಾವು ರೈತರಿಗೆ ಒಂದು ಪ್ರಚೋದನೆ ಮಾಡಿ ರೈತರಿಗೆ ಸಹಾಯಕ್ಕಾಗಿ ಆಗುವಂತಹ ಒಂದು ಈ ಒಂದು ವಿಜ್ಞಾನಕ್ಕೆ ನಾವು ಕೃಷಿ ವಿಜ್ಞಾನ ಕೇಂದ್ರ ಅಂತ ಕರಿತೀವಿ. ಇದರಲ್ಲಿ ವಿವಿಧ ರೂಪದ ಬಾಳೆ ಇರ್ಬೋದು, ಕಾಳುಮೆಣಸು ಇರ್ಬೋದು, ಬೂದುಗುಂಬಳಕಾಯಿ ಇರ್ಬೋದು, ಆಮೇಲೆ ನಮ್ಮ ಕಬ್ಬು ಇರ್ಬೋದು, ವಿವಿಧ ರೂಪದ ಕಾಳುಮೆಣಸುಗಳು ಇರ್ಬೋದು, ವೆನಿಲಾ ಇರ್ಬೋದು. ಇವುಗಳನ್ನ ರೈತರಿಗೆ ನಾವು ತೋರಿಸಿದಾಗ ರೈತರಿಗೆ ಏನಾಗತ್ತೆ, ಇದರಿಂದ ಅವ್ರ ಮನ ಒಂದು ಉತ್ತೇಜನಗೊಂಡು ಅವರು ಕೂಡ ಒಂದು ಈ ರೀತಿ ವಿವಿಧ ರೂಪದ ಬೆಳೆಗಳನ್ನ ಬೆಳಿಬಹುದು ಅಂತ ಹೇಳಲಿಕ್ಕೆ ಸಹಾಯ ಮಾಡುತ್ತೆ.
ಸರ್, ಇವಾಗ ನೋಣಿ ಅಂತ ಐತಲ್ಲ, ಆ ನೋಣಿ ಉಪಯೋಗಗಳೇನು?
ಸೊ ನೋನಿ ಬಗ್ಗೆ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಆಲ್ರೆಡಿ ವಿಶ್ವಾದ್ಯಂತ ಅದ್ರ ಬಗ್ಗೆ ಒಂದು ಒಳ್ಳೆ ಮಾಹಿತಿ ಏನಿದೆಪ್ಪ ಅಂತಂದ್ರೆ ಅದರಲ್ಲಿರ್ತಕ್ಕಂಥ ಒಂದು ಡಯಾಬಿಟಿಸ್ ಅನ್ನ ಕಡಿಮೆ ಮಾಡುವಂತ ಅಂಶ ಈಗ ಮೆಡಿಸಿನಲ್ ಇಂಡಸ್ಟ್ರಿ ಅದನ್ನ ತಗೊಂಡು ಎಕ್ಸ್ಟ್ರಾಕ್ಟ್ ಮಾಡ್ಕೊಂಡು ಅದನ್ನ ನೋನಿ ಪ್ರೊಡಕ್ಟ್ಸ್ ಆಗಿನೇ ಈಗ ಲಾಂಚ್ ಮಾಡ್ತಿದ್ದಾರೆ. ಸೊ ಅದ್ರದ್ದು ಒಂದು ಕಾನ್ಸಂಟ್ರೇಷನ್ ನೋಡ್ಕೊಂಡು ಇಷ್ಟು ಪ್ರಮಾಣದಲ್ಲಿ ನೋನಿ ಹಾಕ್ಬೇಕು, ಆಮೇಲೆ ವಿವಿಧ ರೂಪದ ಒಂದು ಅಂಶಗಳನ್ನ ಹಾಕಿ ಅದೊಂದು ಸೊಲ್ಯೂಷನ್ ಏನ್ ತಯಾರು ಮಾಡ್ತಾರಲ್ಲ ಅದನ್ನ ಮಾರ್ಕೆಟಿಗೆ ಲಾಂಚ್ ಮಾಡಿ ಡಯಾಬಿಟಿಸ್ ಅನ್ನ ಹತೋಟಿ ಮಾಡ್ಲಿಕ್ಕೆ ಸಹಾಯ ಮಾಡುತ್ತೆ.
ಇವಾಗ ನಾ ಈಗ ನೋಡತ್ತೀನಿ.
ಆಲ್ಮೋಸ್ಟ್ ಸ್ಟಾರ್ ಹಣ್ಣು ಅಂತ ಹೇಳಿ ಈಗದೊಂದು ಜೆನೆಟಿಕಲಿ ಪ್ರೂವ್ಡ್ ಒಂದು ಹಣ್ಣಾಗಿ ಹಣ್ಣಿನ ಬೆಳೆಯಾಗಿದೆ. ಈಗ ನೋಡ್ತಿರ್ಬೋದು ನೀವು ಇಂಡಿನಲ್ಲಿ ಸ್ಟಾಲ್ ಇದೆ, KVK ಇಂಡಿ ಕೃಷಿ ವಿಜ್ಞಾನ ಕೇಂದ್ರ ಅವರು ಕೂಡ ತಂದಿದ್ದಾರೆ. ಅಂದ್ರೆ ಈ ವಿವಿಧ ರೂಪದ ಹಣ್ಣುಗಳು ಜೆನೆಟಿಕ್ಸ್ ಅಂದ್ರೆ ನಾವು ಒಂದು ಅನುವಂಶಿಕ ರೀತಿಯಲ್ಲಿ ಈ ಒಂದು ತಳಿಗಳನ್ನ ನಾವು ತಯಾರು ಮಾಡಿ ಇದರಲ್ಲಿ ಇರ್ತಕ್ಕಂತ ಒಂದು ಪೋಷಕಾಂಶ ಜೊತೆಗೆ ಒಂದು ರೋಗ ನಿರೋಧಕ ಶಕ್ತಿಯನ್ನ ರೈತರಿಗೆ ಒಂದು ಮನಗಂಡುವಂತ ರೂಪದಲ್ಲಿ ಅವರು ಒಂದು ಪ್ರದರ್ಶನ ಮಾಡಿದಾಗ ಅದರ ಬಗ್ಗೆ ಅವ್ರ ರೈತರಿಗೆ ಅರಿವು ಉಂಟಾಗತ್ತೆ. ಸೊ ಆ ರೈತರು ಇದನ್ನ ನೋಡ್ಕೊಂಡು ನಾವು ಕೂಡ ಇದನ್ನ ಬೆಳೆದ್ರೆ ಒಂದು ಮಾರ್ಕೆಟ್ ನಲ್ಲಿ ಒಂದು ಒಳ್ಳೆ ಒಂದು ಬೆಲೆ ಸಿಗ್ಬೋದು ಅಂತ ರೈತರಿಗೆ ಸಹಾಯ ಆಗತ್ತೆ. ಸೊ ಇದನ್ನ ಅರಿತು ರೈತರು ಕೂಡ ಈ ಸ್ಟಾರ್ ಹಣ್ಣನ್ನು ಕೂಡ ಅವರು ಬೆಳಿಬಹುದು.
ಅಂದ್ರೆ ಇದು ಮೂಲತಃ ಎಲ್ಲಿ ಹಣ್ಣು?
ಸೊ ಆಕ್ಚುಲಿ ಹೇಗಿದೆ ಅಂತಂದ್ರೆ ಈ ಬೇರೆ ಬೇರೆ ಒಂದು ದೇಶದಿಂದ ಹಣ್ಣುಗಳನ್ನ ನಾವು ಆಮದು ಮಾಡ್ಕೊಂಡಾಗ ನಮಗೆ ಏನ್ ಅನಿಸ್ತು, ಈ ಸ್ಟಾರ್ ಹಣ್ಣಿನ ಬಗ್ಗೆ ನಮ್ಗೆ ಅಷ್ಟು ಮಾಹಿತಿ ಸಿಗ್ಲಿಲ್ಲ. ಸೊ ನಾವೇನ್ ಅನ್ಕೊಂಡ್ವಿ, ಈ ನಮ್ಮಲ್ಲಿ ಕೂಡ ರೈತರು ಈ ಬೇರೆ ಬೇರೆ ಒಂದು ರಾಜ್ಯದಿಂದ ತಗೊಂಬಂದ್ರು. ಈಗ ಉದಾಹರಣೆ ಕೇರಳದಿಂದ ಈ ಸ್ಟಾರ್ ಹಣ್ಣು ತಗೊಂಬಂದ್ರು. ಸೊ ಅವ್ರಿಗೆ ಏನ್ ಅನ್ಸುತ್ತು, ಇದ್ರ ನಮ್ಮಲ್ಲಿ ಬೆಳೆಯಕ್ ಆಗಂಗಿಲ್ಲ ಅಂತ ಹೇಳಿ ಅವರು ಒಂದ್ ಐದಾರು ರೈತರು ತೀರ್ಮಾನ ಮಾಡಿದಾಗ ಸಿರ್ಸಿನಲ್ಲಿ ಸಿದ್ದಾಪುರದಲ್ಲಿ ಒಬ್ಬ ರೈತರು ಇದನ್ನ ಶತಾಗತವಾಗಿ ನಾವು ಬೆಳಿಲೇಬೇಕು ಅಂತ ಪ್ರಯತ್ನ ಪಟ್ಟಾಗ ಅವ್ರಿಗೆ ಗೊತ್ತಾಯ್ತು, ಈ ಹಣ್ಣಿನಿಂದನೂ ಕೂಡ ಒಂದು ಈಗ ಒಂದು ನೆಗಡಿ ಇರ್ಬೋದು, ಕೆಮ್ಮು ಇರ್ಬೋದು, ಜ್ವರ ಇರ್ಬೋದು, ಅದನ್ನ ತಡೆದುಕೊಳ್ಳುವಂತ ಶಕ್ತಿ ಈ ಒಂದು ಹಣ್ಣಿನಲ್ಲಿ ಇರುತ್ತೆ. ಸೊ ತಿಂದಾಗ ಇದು ಸ್ವಲ್ಪ ಹುಳಿ ಇರೋದ್ರಿಂದ ನಮ್ಮ ಒಂದು ದೇಹಕ್ಕೆ ಸಿ ವಿಟಮಿನ್ ಕೊಟ್ಟಾಗ ಅದೇ ರೀತಿಯಾಗಿ ನಮ್ಮ ರೋಗ ನಿರೋಧಕ ಶಕ್ತಿ, ಇಮ್ಯುನಿಟಿ ಸಿಸ್ಟಮ್ ಜಾಸ್ತಿ ಆಗತ್ತೆ ಅಂತ ಹೇಳಿ ರೈತರು ಬೆಳೀತಾ ಇದ್ದಾರೆ. ಸೊ ಈ ರೀತಿ ನೀವು ಬೆಳೆಗಳನ್ನು, ವಿವಿಧ ಬೆಳೆಗಳನ್ನ ಬೆಳೆದು ರೈತರು ಲಾಭ ಪಡಿಬೇಕಂತ ಕೇಳ್ಕೊತೀನಿ.
ನಮಸ್ಕಾರ, ಎಲ್ಲರೂ ನೋಡ್ತಿರ್ಬೋದು, ಮಶ್ರೂಮ್ ಅಂದ ತಕ್ಷಣ ಅತಿ ಹೆಚ್ಚು ಜಾಸ್ತಿ ರೇಟ್ ಇರತಕ್ಕಂತ ಬೆಳೆ ಅಂದ್ರ ಮಶ್ರೂಮ್. ಆದ್ರೆ ಇಲ್ಲಿ ಇವ್ರು ಮಾರಾತಿದ್ದು MRP ನ 80 ರೂಪಾಯಿ ಇಟ್ಟಾರ ಇದೆ 200 ಗ್ರಾಮಿಗೆ. ಆದ್ರೆ ಇಲ್ಲಿ ಇವ್ರು ಕೊಡತ್ತಾರ 50 ರೂಪಾಯಿಗೆ ಒಂದು ಪ್ಯಾಕೆಟ್, ಎರಡು ತಗೊಂಡ್ರ 100 ರೂಪಾಯಿ. ಇವ್ರು ನೋಡಿರ್ಬೋದು ನೀವು, ಎಷ್ಟೋ ಜನ ಇಂಟರ್ವ್ಯೂ ಕೂಡ ಮಾಡಿದ್ದಾರೆ, ತುಂಬಾ ಫೇಮಸ್ ಆಗಿದ್ದಾರೆ ಆಲ್ರೆಡಿ ಯೂಟ್ಯೂಬ್ ನಲ್ಲಿ. ಅವ್ರು ಇಲ್ಲಿ ಧಾರವಾಡ ಕೃಷಿ ಮೇಳಕ್ ಬಂದಾರ.
ರೈತ ಬಾಂಧವರಿಗೆ ನಮಸ್ತೆ.
ಈ ಒಂದು ಬಗ್ಗೆ
ನನ್ನ ಹೆಸರು ಮಹೇಶ್ ಅಂತೇಳಿ. ನಾವು ಮೂಲತಃ ಬಂದು ಮುಧೋಳ ತಾಲೂಕ್ನವರು, ಬಾಗಲಕೋಟೆ ಡಿಸ್ಟಿಕ್ ಮುಧೋಳ ತಾಲೂಕು ಎಡಳಿಂಗಳಿಗೆ ಅವರು. ಸರ್ ಹೇಳ್ಬೇಕಂದ್ರೆ ನೀವು ಕೇಳಿದ್ರಿ, ಯಾಕಂದ್ರೆ 100 ರೂಪಾಯಿ ಇದ್ದಿದ್ದು 80 ರೂಪಾಯಿ ಇರೋದನ್ನ ನಾನು 100 ರೂಪಾಯಿ 50 ರೂಪಾಯಿ ಕೊಡ್ತಾ ಇದ್ರಿ ಅಂತ. ಸೊ ಓನ್ಲಿ ಮಾರ್ಕೆಟಿಂಗ್ ಪರ್ಪಸ್. ಇಲ್ಲಿ ಏನ್ ಮಾಡಿರ್ತೀವಿ ನಾವು, MRP ಅದಕ್ಕೆ ಹಾಕಿರ್ತೀವಿ ಅಂದ್ರೆ ನಾವಿಲ್ಲಿ ಡೈರೆಕ್ಟ್ ಆಗಿ ಕಸ್ಟಮರ್ ಕೊಟ್ಟವಾಗ 50 ರೂಪಾಯಿ 100 ರೂಪಾಯಿ ಕಡಿಮೆ ಮಾಡ್ಕೊಡ್ಬೋದು. ಏನಕ್ಕೆ ಅದನ್ನ ಎಷ್ಟಕ್ಕೆ ಮಾರ್ತಾ ಇದ್ವಿ, ಡೈರೆಕ್ಟ್ ನಾವು ಬೆಳೆಯೋದು ನಮಗೆ ಬರ್ತೈತೆ. ಈಗ 50 ರೂಪಾಯಿ ಕೊಟ್ಟರು ಬರ್ತೈತೆ, 60 ರೂಪಾಯಿ ಕೊಟ್ಟರು ಬರ್ತೈತೆ. ಅದನ್ನೇ ನಾನು ಡಿಸ್ಟ್ರಿಬ್ಯೂಟರ್ ಕೊಡ್ತೀನಿ, ಮತ್ತೆ ಅವ್ನ ಅಂಗಡಿ ಕೊಡ್ತೀನಿ, ಅವ್ನು ಮಾರ್ಜಿನ್ ಕೊಟ್ಟು ಕೊಡ್ಬೇಕಾಗತ್ತೆ. ಆ ಮಾರ್ಜಿನ್ ಏನ್ ಮಾಡ್ತೀವಿ, ಮೇಲ್ಗಡೆ ಮಾಡಿ ಕೊಟ್ಟಿರ್ತೀವಿ ನಾವು. ನಮ್ದಲ್ಲಿ ನೋಡ್ಬೇಕು ಅಂದ್ರೆ ಒಂದು ಫ್ರೆಶ್ ಮಶ್ರೂಮ್ ಇದೆ, ಮಶ್ರೂಮ್ ಚಟ್ನಿ ಇದೆ, ಮಶ್ರೂಮ್ ಬಿಸ್ಕೆಟ್ 2 ಟೈಪ್ಸ್ ಇದೆ, ಮಶ್ರೂಮ್ ಉಪ್ಪಿನಕಾಯಿ ಇದೆ, ಮಶ್ರೂಮ್ ಪೌಡರ್ ಇದೆ, ಡ್ರೈಡ್ ಮಶ್ರೂಮ್ ಇದೆ. ಸೊ ಮಶ್ರೂಮ್ ಅಲ್ಲಿ ಒಂದು 14 ತರ ಪ್ರಾಡಕ್ಟ್ಸ್ ಇದೆ ಸರ್.
ಎಲ್ಲ ಪ್ಯೂರ್ ಆರ್ಗ್ಯಾನಿಕ್.
ಹಾ, ಇವಾಗ ನ್ಯಾಚುರಲ್ ಪ್ರಾಡಕ್ಟ್ಸ್ ಇರುತ್ತೆ. ಮತ್ತೆ ಇದಕ್ಕೆ ಯಾವುದೇ ಪ್ರಿಸರ್ವೇಟಿವ್ಸ್ ಆಗಲಿ, ಮತ್ತೆ ಡಾಲ್ಡಾ, ಮೈದಾ ಆ ತರದೆಲ್ಲ ಯೂಸ್ ಮಾಡಿರಲ್ಲ. ಸಿರಿಧಾನ್ಯಗಳು ಬಿಟ್ರೆ ಮಶ್ರೂಮ್ ಯೂಸ್ ಮಾಡಿರ್ತೀವಿ, ಬೆಣ್ಣೆಗಳು ಯೂಸ್ ಮಾಡಿರ್ತೀವಿ, ಬೆಲ್ಲ ಯೂಸ್ ಮಾಡಿರ್ತೀವಿ. ವೈಟ್ ಶುಗರ್ ಕೂಡ ರೆಫರ್ ಮಾಡಲ್ಲ. ನೋಡ್ಬೋದು ಸರ್ ಎಲ್ಲ ಪ್ರಾಡಕ್ಟ್ಸ್.
ಅಂದ್ರೆ ಮತ್ತೇನ್ರಿ ಹೊಸದೇನ್ರ ಇದು ಮಾಡಿರಿ ಪ್ರಾಡಕ್ಟ್?
ಸರ್ ಟೋಟಲ್ ಜಾಮ್ ಒಂದು ಮಾಡ್ತಾ ಇದೀವಿ ಇವಾಗ. ಮಶ್ರೂಮ್ ಜಾಮ್ ಕೂಡ ಮಾಡಿದೀವಿ, ಮತ್ತೆ ಮಶ್ರೂಮ್ ಒಂದು ಸೂಪ್ ಪೌಡರ್ ಕೂಡ ಟ್ರೈ ಮಾಡಿದೀವಿ.
ಜಾಮ್.
ಸೊ ಆಕ್ಚುಲಿ ಈಗ ಇದ್ದಿದ್ದು 5 ಪ್ರಾಡಕ್ಟ್ಸ್ ಇತ್ತು ಸ್ಟಾರ್ಟಿಂಗ್ ಅಲ್ಲಿ. ಈಗ ಟೂ ಮಂತ್ಸ್ ಬ್ಯಾಕ್ 14 ಪ್ರಾಡಕ್ಟ್ಸ್ ಆಗಿದೆ ಟೋಟಲ್ ಮಶ್ರೂಮ್ ಅಲ್ಲೇ. ಮತ್ತೆ ಮಿಲೆಟ್ ಬೇಸ್ಡ್ ಬಂದಿದೀವಿ. ಬರೀ ಮಶ್ರೂಮ್ ಅಂತ ಹೋಗೋದು ಬೇಡ, ನಮ್ಮ ಕಂಪ್ನಿಗೆ ಬಂದವರು ಬರೀ ಮಶ್ರೂಮ್ ಅಷ್ಟೇ ಬೇಡ, ಮಿಲೆಟ್ಸ್ ಇರ್ಲಿ ಅಂತ ಹೇಳಿ ಪ್ಲೇನು ಮಾಡ್ತಾ ಇದೀವಿ. ಯಾವ ಪ್ರಾಡಕ್ಟ್ ಒಂದು ಮಶ್ರೂಮ್ ಅಲ್ಲಿ ಇರುತ್ತೆ, ಅದು ಪ್ಲೇನ್ ಐಟಮ್ ಇರುತ್ತೆ, ಮತ್ತೆ ಮಶ್ರೂಮ್ ಅಲ್ಲಿ ಕೂಡ ಇರುತ್ತೆ.
Thank you sir.
ಹಾ ಸರ್.
Sir ನಮಸ್ತೆ, ನೀವು ಎಲ್ಲಿಂದ ಬಂದಿದ್ದೀರಿ?
ನಮಸ್ತೆ,
ಅಂದ್ರೆ
ವೆಂಕಣ್ಣ ಬಳಗಣ್ಣೂರ್ ಅಂತೇಳಿ, ಕೃಷಿ ವಿಜ್ಞಾನ ಕೇಂದ್ರ ಬಾಗಲಕೋಟೆ, ಕೃಷಿ ವಿಶ್ವವಿದ್ಯಾಲಯ ಧಾರವಾಡ. ಸೊ ನಮ್ದು ಇದು ಸ್ಟಾಲ್ KVK Bagalkot.
Bagalkot ತೋಟಗಾರಿಕೆ ಇಲಾಖೆ
ಇಲ್ಲ, ತೋಟಗಾರಿಕೆ ಇಲ್ಲ, ಕೃಷಿ ವಿಜ್ಞಾನ ಕೇಂದ್ರ ಬಾಗಲಕೋಟೆ, ಕೃಷಿ ವಿಶ್ವವಿದ್ಯಾಲಯ ಅಡಿಯಲ್ಲಿ ಬರ್ತದೆ.
ಬಾಗಲಕೋಟೆ. ಹಾ ಹಾ, ಹೌದಾ ಸರ್. ಅಂದ್ರೆ ಈ ಸರಿ ನಿಮ್ದು ವಿಶೇಷತೆ ಏನಿದೆ? ವಿಶೇಷ ಯಾವ ತರ ಹಣ್ಣುಗಳಾಗಲಿ ಅಥವಾ ಹೊಸದ್ ಏನ್ ತಂದಿರಿ ಈ ಸರಿ?
ಸರ್, ಈ ಸತಿ ವಿಶೇಷ ಅಂದ್ರೆ ಸಾಂಪ್ರದಾಯಿಕ ತಳಿಗಳು ತಂದಿದ್ವಿ ನಾವು. ಸಾಂಪ್ರದಾಯಿಕ ತಳಿಗಳ ಬೀಜ ಸೊ ಪ್ರದರ್ಶನಕ್ಕೆ ಇಟ್ಟಿದ್ವಿ. ಆಮೇಲೆ ಬಾಳೆಹಣ್ಣು ಇದೆ, G9 ಬಾಳೆಹಣ್ಣು 50 kg ಇದೆ ಅದು.
ಬಾಳೆ
ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಬಾಗಲಕೋಟೆಯ ಸಹಾಯ ತಗೊಂಡ ರೈತರ ಬೆಳೆದಿದ್ದಾರೆ.
ಅದು ಹಾಗಲಕಾಯ್ದು ಚಟ್ನಿ ಅಂತ ಬಿಟ್ಟು ಹೊಸದೇನೋ.
ಸರ್, ಇದಲ್ಲ ಹಾಗಲಕಾಯಿ ಚಟ್ನಿ ಪುಡಿ ಅಂತ ಹೇಳಿ.
ಹಾ ರೀ, ಹಾ ರೀ,
ಸೊ ಇದು ಆಶಾದೀಪ್ ಸ್ವಸಹಾಯ ಸಂಘ ಅಂತ ಹೇಳಿ ಬಾಗಲಕೋಟೆ ಗದ್ದನಕೆರೆ ಅವ್ರು ಮಾಡಿದ್ದಾರೆ ಇದನ್ನ. ಸೊ ಇದು ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಸಹಾಯದಿಂದ ಮಾಡಿದರು. ಸೊ ಇದು ಹಾಗಲಕಾಯಿ ಚಟ್ನಿ ಪುಡಿ ಅಂತ. ಇದ್ರೊಳಗ ಹಾಗಲಕಾಯಿ, ಆಮೇಲೆ ಕಡಲೆಬೇಳೆ, ಶೇಂಗಾ, ಸೊ ಇದು ಧಾನ್ಯಗಳು ಮಾಡಿ ಬೆಳ್ಳುಳ್ಳಿ, ಉಪ್ಪು, ಖಾರ ಹಾಕಿ ಚಟ್ನಿ ಮಾಡಿದ್ದಾರೆ. ಸೊ ಇದು ಬಹಳ ಸೊ ಇದು ಆಕ್ಚುಲಿ ಹೆಲ್ತ್ ಬೆನಿಫಿಟ್ಸ್ ಅಂದ್ರೆ ಡಯಾಬಿಟಿಕ್ ಇದ್ದವರು ಯೂಸ್ ಮಾಡಕ್ ಡಯಾಬಿಟಿಕ್ ಇದ್ದವರು ಯೂಸ್ ಮಾಡಕ್.
ಇದರ ಬೆನಿಫಿಟ್ಸ್ ಆರೋಗ್ಯಕ್ಕೆ? ಡಯಾಬಿಟಿಕ್.
ಸೊ ಆಮೇಲೆ ಇದು ಒಂದಿದೆ, ಇದು ಅಣಬೆ ಪ್ರಾಡಕ್ಟ್ ಇದು.
ಹಾ ಹಾ
ಸೊ ಅಣಬೆಯನ್ನ ಬೆಳೆದು ಡ್ರೈ ಮಾಡಿ ಮಾರಾಟ ಮಾಡ್ತಿರೋದು.
ಹಾ
ಸೊ ಇದು ನಮ್ಮ ಕೃಷಿ ವಿಜ್ಞಾನ ಕೇಂದ್ರದ ಬಾಗಲಕೋಟೆ ಅಂದ್ರೆ ಟೆಕ್ನಿಕಲ್ ಗೈಡೆನ್ಸ್ ತಗೊಂಡ ಬೆಳೀತದೆ Dry product.
ಹೌದಾ?
So ಆಮೇಲೆ ಇದಿದೆ ಮೆಟ್ರಾರ್ಜಿಯಂ ಅಂತ ಹೇಳಿ. ಸೊ ಇದು ಕಬ್ಬಿಗೆ ಗೊಣ್ಣೆ ಹುಳುಕು ಬರ್ತದೆ ಇದು.
ಇದೇನ್ರಿ? ಹಾ ಹಾ
ಸೊ ಇದು 250 ರೂಪಾಯಿ ಕೆಜಿ ಇದು. ಸೊ ನಮ್ ಜೈವಿಕ ಪೀಡೆನಾಶ.
ಜೈವಿಕ ಕೀಟನಾಶಕ. ಹಾ
ಸೊ ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಒಳಗ ಇದರ ಉತ್ಪಾದನೆ ಇದೆ, ಆಮೇಲೆ ಮಾರಾಟನೂ ಇದೆ.
ಹಾ ಅಂದ್ರೆ ಇದ್ರ ರೇಟ್ ಎಷ್ಟಾಗ್ಬೋದ್ರಿ ಇದು ಒಂದು
ಸೊ 250 ರೂಪಾಯಿ 1 ಕೆಜಿ.
1 kg?
So ಇದನ್ನು ಯಾವ ತರ ಬಳಕೆ ಮಾಡ್ಬೇಕಂದ್ರೆ ಕೊಟ್ಟಿಗೆ ಗೊಬ್ಬರ ಇಲ್ಲಾಂದ್ರೆ ಎರೆಹುಳದ ಗೊಬ್ಬರ ಒಳಗ 5 ಕೆಜಿ 1 ಕ್ವಿಂಟಲ್ ಗೊಬ್ಬರದಾಗ ಮಿಕ್ಸ್ ಮಾಡಿ ಆಮೇಲೆ ಮುಂಗಾರು ಮಳೆ ಚಾಲು ಆಗೋಕ್ಕಿಂತ ಮೊದಲ ಬಳಕೆ ಮಾಡ್ಬೇಕು ಕಬ್ಬಿಗೆ.
ಹ್ಮ್ ಎಲ್ಲ ಕೀಟಗಳು ನಾಶ ಆಗ್ತದೆ.
ಗೊಣ್ಣೆ ಹುಳ, ಗೊಣ್ಣೆ ಹುಳ ಟ್ರೈಕೋಡರ್ಮಾ ಅಂತ ಹೇಳಿ.
ಧನ್ಯವಾದ. ಹಾಂ ರೀ.
ಸೊ ಇದು ಬೀಜ ಉಪಚಾರಕ್ಕೆ ಬಳಕೆ ಮಾಡೋದು.
ಹ್ಮ್ ಹ್ಮ್
ಸೊ 10 ಗ್ರಾಮ್ 1 ಕೆಜಿ ಬೀಜಕ್ಕೆ ಇದನ್ನ ಬೀಜೋಪಚಾರ ಮಾಡಿ ಇದನ್ನ ಬೀಜ ಬಿತ್ತನೆ ಮಾಡಿದ್ರೆ ಆ ಬೀಜ ನಾಟಿಗೆ ಏನ್ ಬರ್ತದಲ್ಲ ಅದು ಕೊಳೆಯಂಗಿಲ್ಲ, ಸಿಡಿ ಹಾಯಂಗಿಲ್ಲ, ಕೊಳೆ ರೋಗಕ್ಕೆ ಬರ್ತದೆ.
ಹ್ಮ್ ಹ್ಮ್ ಹಾ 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 ಶಿಲೀಂಧ್ರನಾಶಕ.
ಶಿಲೀಂಧ್ರನಾಶಕ.
ಅಂದ್ರೆ ಇದು ಇಷ್ಟು ದೊಡ್ಡದ್ ಬೆಳೆದಕ್ಕಂತೆ ಇದ್ರ ಜೆನೆಟಿಕ್ ಮಾಡಿಫಿಕೇಶನ್ ಏನಾರ ಮಾಡಿ ಸೆಲೆಕ್ಷನ್.
ದೊಡ್ಡ ಬರ್ತದ. ಜೆನೆಟಿಕ್ ಇಲ್ಲ, ಸೆಲೆಕ್ಷನ್ ಇದು. ಸೆಲೆಕ್ಷನ್ ಈ ಏನ್ ಗಿಡ ಇರ್ತಾವಲ್ಲ, ಸೊ ಅದ್ರೊಳಗಿಂದ ಯಾವ್ದು ದೊಡ್ಡ ಕಾಯಿ ಯಾವ್ದು ಬಿಡ್ತದಲ್ಲ ಅದನ್ನ ಸೆಲೆಕ್ಟ್ ಮಾಡಿ ಮಾಡಿದ್ದೀವಿ.
ಹಾ ಹಾ
ಸೊ 1 ಎಕರೆಗೆ 40 ಗಿಡ ಹಾಕಿ. ಸೊ ಇದು ಬಹು ಕಟಾವಿನ ಜೋಳ, ಮೇವಿನ ಜೋಳ ಅಂತ ಹೇಳಿ.
ಹ್ಮ್
ಸೊ COFS 31 ಅಂತ ಹೇಳಿ.
ಹ್ಮ್ ಹ್ಮ್
ಸೊ ಇದು ಎಲ್ಲಿದಲ್ಲ ಈ ತರ ಮೇವು ಬೆಳಿತದೆ.
ಎತ್ತರ ಬೆಳಿತೈತಿ.
ಬೆಳಿತದೆ.
ಅಂದ್ರೆ ಇದರ ಉಪಯೋಗ ಏನ್ರಿ ಇದು?
ಸೊ ಇದು ದನಕ್ಕೆ ಜಾನುವಾರಕ್ಕೆ ಮೇವು, ಮೇವು
ಮೇವು ಮಾಡಕ್ ಕಷ್ಟ ಇದೆ. ಹ್ಮ್
ಜಾನುವಾರು ನೆಕ್ಕು ಬಿಲ್ಲೆ ಅಂತ ಹೇಳಿ. ಯೂರಿಯಾ ಮೊಲೆಸಸ್ ಮಿನರಲ್ ಬ್ಲಾಕ್ ಅಂತ ಹೇಳಿ.
ಹಾ
ಸೊ ಇದನ್ನ 6 ತಿಂಗಳ ಮೇಲ್ಪಟ್ಟ ಜಾನುವಾರಿಗೆ ಇಟ್ರ ಹೈನು ಉತ್ಪಾದನೆ ಹೆಚ್ಚಾಕತಿ, ಆಮೇಲೆ SNF ಹೆಚ್ಚಾಕತಿ, ಫ್ಯಾಟ್ ಹೆಚ್ಚಾಕತಿ.
ಹಾ ಹಾ ಅಂದ್ರೆ ಈಗ ಇದನ್ನ ಕೊಡ್ತಿದ್ದಲ್ಲ ನಾವು, ಶೇಂಗಾದ ಹಿಂಡಿದೆಲ್ಲ, ಹಿಂಡಿ ಅಂತ ಕೊಡ್ತೀವಲ್ಲ ಆ ತರ.
ಆ ತರನು ಕೊಡ್ಬೋದು. ಇದನ್ನ ದನದ ಮುಂದ ಬುಟ್ಟಿ ಒಳಗೆ ಇಟ್ಬಿಡುದು, ಅದು ತನ್ಗೆ ಎಷ್ಟ್ ಬೇಕಷ್ಟು ತಿಂತದೆ.
Okay, thank you sir.
Thank you, ನಮಸ್ತೆ.
ನಮಸ್ತೆ, ನನ್ನ ಹೆಸರು ಡಾಕ್ಟರ್ ಕಿರಣ್ ಅಂತ. ನಾವು ಅಥರ್ವ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜಿಂದ.
ಈಗಿನ ಜನರಿಗೆ ಡಯಾಬಿಟಿಸ್ ಆಗಲಿ, BP sugar ಆಗಲಿ ಅದು ಜಾಸ್ತಿ ಆಗ್ತೈತಿ. ಅದರಿಂದ ಎದಕ್ ಕಾರಣ ಏನು?
ಈಗಿನ ಯುವ ಜನತೆಯಲ್ಲಿ, ಅದು ಯುವ ಜನತೆಯಲ್ಲಿ ಸಕ್ಕರೆ ಕಾಯಿಲೆ, ರಕ್ತದೊತ್ತಡ ಬರೋದು ಕಾರಣ ಅಂದ್ರೆ ಅಧಿಕ ಒತ್ತಡ, ಅಧಿಕ ಏನಪ್ಪಾ ಅಂದ್ರೆ ಕೆಲಸದ ಒತ್ತಡ ಇರ್ಬೋದು. ಸಣ್ಣ ವಯಸ್ಸಿನಲ್ಲೇ ಅತಿ ಅತಿ ಅಂದ್ರೆ ಬಹಳಷ್ಟು ಗಳಿಸ್ಬೇಕು ಅನ್ನೋದು ಒಂದು ಒತ್ತಡ. ಅದರಿಂದ ರಾತ್ರಿ ನಿದ್ದೆ ಸರಿ ಮಾಡಲ್ಲ, ಆಹಾರ ಸರಿ ಸೇವನೆ ಮಾಡಲ್ಲ. ಇದರಿಂದ ಏನಾಗ್ತದೆ, ಮೈಯಲ್ಲಿ ಅವರು ಹೊರಗಡೆ ಆಹಾರನ ಸೇವನೆ ಮಾಡ್ತಾರೆ. ಆ ಒಂದು ಆಹಾರದಲ್ಲಿ ಅತಿಯಾದ ಒಂದು ಕ್ಯಾಲೋರಿ ಇರ್ತದೆ. ಆ ಕ್ಯಾಲೋರಿ ಸೇವನೆಯಿಂದ ಏನಾಗ್ತದೆ, ಮೈಯಲ್ಲಿ ಇರ್ತಕ್ಕಂಥ ಫ್ಯಾಟ್ ಜಾಸ್ತಿ ಆಗ್ಬಿಡ್ತದೆ. ಅದರಿಂದ ತೂಕ ಜಾಸ್ತಿ ಆಗ್ತದೆ. ತೂಕ ಜಾಸ್ತಿಯಾಗಿ ಕೊಲೆಸ್ಟ್ರಾಲ್ ಜಾಸ್ತಿ ಆಗಿ ರಕ್ತನಾಳಗಳಲ್ಲಿ ಅದು ಕಲೆಕ್ಷನ್ ಆಗಿ ಹೃದಯ ರೋಗಗಳು ಬರೋದು, ಆಮೇಲೆ ಮಾನಸಿಕ ಖಿನ್ನತೆ ಎಲ್ಲ ಆಗೋದು, ಈ ರೀತಿ ಸಮಸ್ಯೆಗಳೆಲ್ಲ ಆಗ್ತದೆ. ಆದಷ್ಟು ಜನಗಳು ದಿನನಿತ್ಯವಾಗಿ ವ್ಯಾಯಾಮ ಮಾಡೋದು, ಉತ್ತಮವಾದ ಆಹಾರ, ಮನೆಯಲ್ಲೇ ತಯಾರು ಮಾಡಿರ್ತಕ್ಕಂಥ ಆಹಾರಗಳನ್ನ ಸೇವನೆ ಮಾಡೋದು, ತುಪ್ಪ ಸೇವನೆ ಮಾಡೋದು ಬಹಳ ಇಂಪಾರ್ಟೆಂಟ್. ದಿನನಿತ್ಯ ಕೀಲು ನೋವೆಲ್ಲ, ಕೀಲು ನೋವಿಗೆ ದಿನನಿತ್ಯ ಅಭ್ಯಂಗ ಮಾಡ್ಕೋಬೇಕು.
ಅಂದ್ರೆ ಈ ಕೀಲು ನೋವು ಎಲ್ಲ ಬರ್ಲಾರ್ದ.
ನಾವು ಏನ್ ಮಾಡ್ತೀವಿ, ಬರೀ ದೀಪಾವಳಿಲಿ ಮಾತ್ರ ಅಭ್ಯಂಗ ಮಾಡ್ತೀವಿ, ತೈಲ ಅಭ್ಯಂಗ. ಅದು ಆ ರೀತಿ ಆಗ್ಬಾರ್ದು. ಪ್ರತಿನಿತ್ಯನೂ ತೈಲ ಅಭ್ಯಂಗ ಮಾಡ್ಕೋಬೇಕು. ಅದರಿಂದ ಶರೀರದ ತ್ವಚೆಗಳು ಮಾರ್ದವತೆ ಬರ್ತದೆ. ಆಮೇಲೆ ರಕ್ತನಾಳಗಳ ಸರ್ಕ್ಯುಲೇಷನ್ ಚೆನ್ನಾಗಿ.
ತೈಲ ಅಭ್ಯಾನ ಅಂದ್ರೆ ತೈಲ ಸ್ನಾನ ಅಂತ ಹೇಳ್ಬಿಟ್ಟು ಅಂದ್ರೆ ಎಷ್ಟೋ ಜನರಿಗೆ ಗೊತ್ತಿರಂಗಿಲ್ಲ ಅದಕ್ಕೆ.
ತೈಲ ಸ್ನಾನ, ಅಭ್ಯಂಗ ಅಂದ್ರೆ ತೈಲ ಸ್ನಾನ, ತೈಲ ಸ್ನಾನ ಮಾಡ್ಬೇಕು.
ಪ್ರತಿದಿನ ತೈಲ ಸ್ನಾನ ಮಾಡೋದು ಬಹಳ.
ತೈಲ ಪ್ರತಿದಿನನೂ ಮಾಡ್ಕೊಳ್ಳೇಬೇಕು. ಈಗ ನಾವು ಹೇಮಂತ ಋತು, ಶಿಶಿರ ಋತುವಲ್ಲಿ ತೈಲಾಭ್ಯಂಗ, ಯಾಕಂದ್ರೆ ನಾವು ದೀಪಾವಳಿ ಆದ ತಕ್ಷಣ ಬರೋದೇ ಹೇಮಂತ ಋತು. ಆ ಟೈಮಲ್ಲಿ ಏನಾಗ್ತದೆ, ಸೂರ್ಯ ದಕ್ಷಿಣಾಯನಕ್ಕೆ ಹೋಗಿರ್ತಾನೆ, ಥಂಡಿ ಇರ್ತದೆ, ತ್ವಚೆಗಳೆಲ್ಲ ಹೊಡಿತಾ ಇರ್ತವೆ. ಆ ಟೈಮಲ್ಲಿ ಅಭ್ಯಂಗ ಮಾಡ್ಕೋಬೇಕು ಅಂತ ಹೇಳಿ. ಚಳಿಗಾಲದಲ್ಲಿ ಅಭ್ಯಂಗ ಪ್ರತಿನಿತ್ಯ ಮಾಡ್ಕೋಬೇಕು. ಈಗ ನಾವು ಹೇಮಂತ ಋತುವಲ್ಲಿ ಬರ್ತೇವೆ. ಹೇಮಂತ ಋತುವಲ್ಲಿ ಸ್ವಲ್ಪ ಬಿಸಿಲು ಬರ್ತದೆ. ಬಿಸಿಲಲ್ಲಿ 2 ದಿನಕ್ಕೊಮ್ಮೆ ಒಂದ್ಸರಿ ಅಭ್ಯಂಗ ಮಾಡ್ಕೊಂಡ್ರೆ ಒಳ್ಳೆಯದು. ಅಭ್ಯಂಗ ಅಂದ್ರೆ ತಲೆಯಿಂದ ಹಿಡಿದು ಕಾಲ್ ತನಕನು, ಕಿವಿಗೆ ಒಂದೆರಡು ಡ್ರಾಪ್ಸ್ ಹಾಕೊಳ್ಳೋದು, ಮೂಗಿಗೆ ಎಣ್ಣೆ ಅಪ್ಲೈ ಮಾಡ್ಕೊಳ್ಳೋದು. ಇದರಿಂದ ನೀವು ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ಬೋದು, ತಿಲ ತೈಲ ಅಂದ್ರೆ ಎಳ್ಳೆಣ್ಣೆ ಯೂಸ್ ಮಾಡ್ಬೋದು, ಸಾಸಿವೆ ಎಣ್ಣೆ ಯೂಸ್ ಮಾಡ್ಬೋದು. ಇದರಿಂದ ಶರೀರಕ್ಕೆ ಉಪಯೋಗ ಆಗ್ತದೆ.
Thank you.